Good morning friends, ನಾನು ನಿಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೇಕಂತ ಮಾಡಿದ್ದೀನಿ. ಅಂದರೆ ನಿಮಗೆ ಏನಾದರೂ ಇಂಗ್ಲೀಷಲ್ಲಿ ಅಥವಾ ಕನ್ನಡದಲ್ಲಿ ಗೊತ್ತಾಗ್ಲಿಕ್ಕೆ ನೀವು ನನ್ನ ವಾಟ್ಸಪ್ಪಿನಿಂದ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ವಾಟ್ಸಪ್ಪು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಲಿಂಕು ಮೇಲೆ ಕ್ಲಿಕ್ ಮಾಡಿ ನಂತರ ನೀವು ನನಗೆ ವಾಟ್ಸಪ್ ಮೂಲಕ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ವಾಟ್ಸಪ್ಪಲ್ಲಿ ಸಿಗ್ತೀರಾ ಅಂದ್ಕೊಂಡಿದ್ದೀನಿ. ವಿಷಯ ಹೇಳ್ಬೇಕಂತೂ ಹೇಳಿದ್ದೀನಿ. ಈಗ ಮತ್ತೊಮ್ಮೆ ನಾಮಪದಗಳಿಂದ ಕ್ರಿಯಾಪದಗಳ ರಚನೆ ಮಾಡೋಣ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು formation of verbs from nouns. ಅಂದರೆ ಅರ್ಥ ನಾಮಪದಗಳಿಂದ ಕ್ರಿಯಾಪದಗಳ ರಚನೆ ಅಂತ ಆಗುತ್ತೆ. ಇವತ್ತು ಮತ್ತೊಮ್ಮೆ ಹೊಸ ಹೊಸ ನಾಮಪದಗಳು ಮತ್ತು ಕ್ರಿಯಾಪದಗಳನ್ನು ತಿಳಿಯೋಣ. ನೆಕ್ಸ್ಟು ನೌನ್ ಇದು ಬ್ಲೆಸ್ಸಿಂಗ್. ಅಂದರೆ ಅರ್ಥ ನಾಮಪದ ಅದೇ ಆಶೀರ್ವಾದ ಅಂತ ಆಗುತ್ತೆ. The verb of blessing ಇದು ಬ್ಲೆಸ್. ಬ್ಲೆಸ್ ಅಂದರೆ ಅರ್ಥ ಆಶೀರ್ವಾದ ಮಾಡು, ಆಶೀರ್ವಾದ ಮಾಡುವಂತಾಗುತ್ತೆ. ಇದು ಕ್ರಿಯಾಪದವಾಗಿದೆ. ನಂತರದ ನಾಮಪದ ವಾಹನ ಅನ್ನೋದು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, ನೌನಲ್ಲಿ ಹೇಳ್ಬೇಕಾದ್ರೆ ಕ್ಯಾರೇಜ್ ಅಂತ ಆಗುತ್ತೆ. ಕ್ಯಾರೇಜ್ ಅನ್ಬೇಕು. The verb of carriage ಇದು ಕ್ಯಾರಿ. ಕ್ಯಾರಿ ಅಂದರೆ ತೆಗೆದುಕೊಂಡು ಹೋಗುವುದು. ತೆಗೆದುಕೊಂಡು ಹೋಗುವುದು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಕ್ಯಾರಿ ಅನ್ಬೇಕು. ಅದು ಒಂದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದು ಸೆಲೆಬ್ರೇಷನ್. ಅಂದರೆ ಸಮಾರಂಭ ಆಚರಣೆ ಮಾಡು, ಸಮಾರಂಭ ಆಚರಣೆ ಅಂತಾಗುತ್ತೆ. ಇದು ಒಂದು ನಾಮಪದವಾಗಿದೆ. The verb of celebration ಇದು ಸೆಲೆಬ್ರೇಟ್. ಅಂದರೆ ಸಮಾರಂಭ ಆಚರಿಸು. ಇದು ಒಂದು ಕ್ರಿಯಾಪದವಾಗಿದೆ. Next noun circulation. Circulation ಪ್ರಸಾರ ಮಾಡು, ಪ್ರಸಾರ, ಸಾರಿ, ಸರ್ಕ್ಯುಲೇಷನ್ ಅಂದರೆ ಪ್ರಸಾರ. ಇದು ಒಂದು ನಾಮಪದವಾಗಿದೆ. The verb of circulation is circulate. ಅಂದರೆ ಪ್ರಸಾರ ಮಾಡುವುದು. ನಮಗೆ ನಮ್ಮ ಮನೆಗೆ ದಿನಪತ್ರಿಕೆಗಳು ಸರ್ಕ್ಯುಲೇಟ್ ಆಗ್ತಾ ಇರ್ತವೆ. Next noun is certificate. Certificate ಅಂದರೆ ಪ್ರಮಾಣ ಪತ್ರ ಅನ್ನೋ ನಾಮಪದವಿದೆ. The verb of certificate is certify. The verb of certificate is certify. ಅಂದರೆ ಶಿಫಾರಸು ಮಾಡುವಂಥ ಕ್ರಿಯಾಪದ ಆಗುತ್ತೆ. ಹೇಳ್ತಾ ಇದೆ ನೋಡಿ, ಸರ್ಟಿಫಿಕೇಟು ಅನ್ನೋದು ನಾಮಪದ, ಅಂದರೆ ನೌನು. ಸರ್ಟಿಫಿಕೇಟು ಅನ್ನೋದು ಅರ್ಥ ಪ್ರಮಾಣಪತ್ರ. ಇದು ನಾಮಪದವಾಗಿದೆ. The verb of certificate ಇದು ಸರ್ಟಿಫೈ. ಅಂದರೆ ಶಿಫಾರಸು ಮಾಡುವಂಥ ಅರ್ಥ ಬರುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಚಾಯ್ಸ್. ಚಾಯ್ಸ್ ಅಂದರೆ ಆಯ್ಕೆ ಅನ್ನೋ ನಾಮಪದವಿದೆ. The verb of choice is choose. ಅಂದರೆ ಆಯ್ದುಕೊಳ್ಳು ಅನ್ನೋ ಕ್ರಿಯಾಪದವಿದೆ. ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ಕ್ರಿಯಾಪದಗಳನ್ನ ಕಲಿಯೋಣ ಮತ್ತು ತಿಳಿಯೋಣ. ಅಂದರೆ ಅರ್ಥ ವರ್ಬ್ಸು ಫ್ರಮ್ ನೌನು ಅಂತ ಇಂಗ್ಲೀಷಲ್ಲಿ ಹೇಳೋಕ್ಕಾಗುತ್ತೆ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿ, ಹಾಗೆ ಪೂರ್ತಿಯಾಗಿ ತಿಳ್ಕೊಳ್ಳಿ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.